ಇವತ್ತು ಪ್ರಧಾನಿಗಳನ್ನ ಭೇಟಿಯಾಗಿ ಕಂದಾಯ ಸಚಿವರನ್ನು ಕರ್ಕೊಂಡು ಹೋಗಿದ್ದಾರೆ ಸರ್. ಪ್ರಧಾನಿ ಭೇಟಿಯಾಗಿ ಪರಿಹಾರಕ್ಕೆ ಬೇಡಿಕೆ ಇಡಬೇಕು ಅಂತ.
ಅದು ಪೊಲಿಟಿಕಲ್ ಗೇಮ್ ಅಷ್ಟೆ. ಪೊಲಿಟಿಕಲ್ ಗೇಮ್, ಸಿದ್ದರಾಮಯ್ಯನವ್ರದ್ದು ಪೊಲಿಟಿಕಲ್ ಗೇಮ್ ಅಷ್ಟೇ. ಅದರಲ್ಲಿ ಏನು ಉರುಳಿಲ್ಲ, ರಾಜಕಾರಣ ಅಷ್ಟೇ ಅಲ್ಲಿ. ಅಲ್ಲ, ನೀವು ಇವಾಗ ಹೋಗ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಜಿ ಎಸ್ ಟಿ ಮೀಟಿಂಗ್ ಯಾಕೆ ಹೋಗಲಿಲ್ಲ ನೀವು? ಜಿ ಎಸ್ ಟಿ ಮೀಟಿಂಗಲ್ಲಿ ರಾಜ್ಯದ ಹಣಕಾಸಿನ ವ್ಯವಸ್ಥೆಯನ್ನು, ಎಷ್ಟು ಹಣ ರಾಜ್ಯಕ್ಕೆ ಬರಬೇಕು, ಏನಾಗಬೇಕು, ಇದೆಲ್ಲ ತೀರ್ಮಾನವಾಗೋದು ಜಿ ಎಸ್ ಟಿ ಸಮಿತಿಯಲ್ಲಿ. ಅದಕ್ಕೆ ಹೋಗಲ್ಲ ನೀವು. ಪ್ರಧಾನಮಂತ್ರಿಗಳು ಇಡೀ ದೇಶದ ಎಲ್ಲ ಮುಖ್ಯಮಂತ್ರಿಗಳನ್ನ ಕರೆದು ಆಯಾ ರಾಜ್ಯದ ಅಭಿವೃದ್ಧಿಗೆ ಏನೇನು ಸಲಹೆಗಳನ್ನು ಕೊಡ್ತೀರಾ ಅಂತ ಸಲಹೆಗಳಿಗೆ ಕರೆದ್ರೆ ಅದಕ್ಕೆ ಹೋಗಲ್ಲ ನೀವು. ಎಲ್ಲಿ ನೀವು ಅವಕಾಶ ಇದೆ ಅಲ್ಲಿ ಅವಕಾಶ, ಕರ್ನಾಟಕಕ್ಕೆ ಅವಕಾಶ ಇರೋದನ್ನ ನೀವು ಹಾಳು ಮಾಡಿಬಿಟ್ರಿ. ಹೋಗದೆ ಕರ್ನಾಟಕದ ಜನತೆಗೆ ದ್ರೋಹ ಬಗೆದ್ರಿ, ಮೋಸ ಮಾಡಿದ್ರಿ. ರಾಜಕೀಯಕ್ಕೋಸ್ಕರ ಇವಾಗ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀರ. ಆ ಸಭೆಯಲ್ಲೇ ಹೇಳ್ಬೋದಾಯ್ತಲ್ಲ, ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಕರೆದಂಥ ಸಭೆಯಲ್ಲೇ ಹೋಗಿ ಹೇಳ್ಬೇಕಾಯ್ತಲ್ಲ ಪ ಪರಿಹಾರದ ಬಗ್ಗೆ. ಕಳೆದ ವರ್ಷ ಹಿಂಗೆ ಫ್ಲಡ್ ಆಗಿತ್ತು, ನಮಗೆ ಪರಿಹಾರ ಕಡಿಮೆ ಆಗಿತ್ತು, ಈ ವರ್ಷ ಆಗಿದೆ, ಈ ಥರದ್ದೆಲ್ಲ ಹೇಳ್ಬೋದಾಯಿತು. ಹೇಳೇ ಇಲ್ಲಲ್ಲ.
ನಾಟಕನ ಸರ್ ಇದು?
ಹಂಡ್ರೆಡ್ ಪರ್ಸೆಂಟ್ ನಾಟಕ, ಸಿದ್ದರಾಮಯ್ಯನವರ ನಾಟಕ. ಯಾವಾಗ ಎಲ್ಲ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ಎಲ್ಲ ಮುಖ್ಯಮಂತ್ರಿಗಳು, ಎಲ್ಲ ಚೀಫ್ ಸೆಕ್ರೆಟರಿಗಳು, ದೇಶದ ಎಲ್ಲರೂ ಇರುವಾಗ ಹೇಳೋಕ್ಕೆ ನಿಮ್ಗೆ ಅವಕಾಶ ಇದ್ದಾಗ ನೀವು ಬಾ ಹೋಗ್ಲೇ ಇಲ್ಲ ಆ ಸಭೆಗೆ. ಈಗ ಯಾರೂ ಇರಲ್ಲ. ಈಗ ಯಾರು ಇರ್ತಾರೆ? ಪ್ರಧಾನಮಂತ್ರಿ ಇರ್ತಾರೆ, ಅವರ ಸೆಕ್ರೆಟ್ರಿ ಇರ್ತಾರೆ. ಅವಾಗ ದೇಶದ ಎಲ್ಲ ಸೆಕ್ರೆಟ್ರಿ, ಕೇಂದ್ರದ ಎಲ್ಲ ಇಲಾಖೆಯ ಸೆಕ್ರೆಟ್ರಿಗಳು ಪ್ರೆಸೆಂಟ್ ಇರ್ತಾರೆ ಅಲ್ಲಿ. ನಾನು ಕೂಡ ಆ ಥರದ ಸಭೆಯಲ್ಲಿ ಭಾಗವಹಿಸಿದ್ದೀನಿ. ನಾನು ಕೂಡ ಬೊಮ್ಮಾಯಿಯವ್ರ ಜೊತೆ, ಯಡಿಯೂರಪ್ಪನವ್ರ ಜೊತೆ ಹೋಗಿದ್ದೀನಿ ನಾನು. ಅಲ್ಲಿ ಪ್ರಸ್ತಾವ ಮಾಡಲಿಲ್ಲ ನೀವು. ಇವಾಗ ಏನು ಪ್ರಸ್ತಾವ ಮಾಡೋಕ್ಕೆ ಹೋಗಿದ್ದೀರಾ? ಸುಮ್ಮನೆ ನಾಟಕ. ಹೋಗೋದು, ಮೆಮೊರಾಂಡಮ್ ಕೊಟ್ಟಿರೋದು, ಆಮೇಲೆ ಇಲ್ಲಿ ಬಂದು ಕೊಟ್ಟಿಲ್ಲ ಅಂತ ಬೊಬ್ಬೆ ಬಡಿಯೋಕ್ಕೆ. ಈಗಲೇ ಹೇಳ್ತಾ ಇದ್ದೀನಿ, ಬೊಬ್ಬೆ ಬಡಿಯೋಕ್ಕೆ. ಹೆಂಗೆ ಬಿಹಾರದ ಎಲೆಕ್ಷನ್ನ ಮುಂಚೆನೇ ಹೇಳಿದ್ನಲ್ಲ ನಾನು, ಬಿಹಾರದ ಎಲೆಕ್ಷನ್ ಮುಂಚೆನೇ ಹೇಳಿದೆ, ಗ್ಯಾರಂಟಿ ನೋಡಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಸರಿ ಇಲ್ಲ ಅಂತಾರೆ, ವೋಟ್ ಚೋರಿ ಅಂತಾರೆ. ಅದಾದಮೇಲೆ ಅದೇ ಸೇಮ್ ಅದೇ ಇವಾಗೂ ಅಷ್ಟೇ ಹೇಳ್ತೀನಿ. ಸಿದ್ದರಾಮಯ್ಯನವ್ರು ಹೋಗಿ ಬಂದು ಆಚೆ ಬಂದ ಮೇಲೆ ಅದನ್ನೇ ಹೇಳೋದವರು, ಮೋಸ ಆಗಿದೆ, ವಂಚನೆ ಆಗಿದೆ, ನಮಗೆ ಸರಿಯಾಗಿ ದುಡ್ಡು ಕೊಟ್ಟಿಲ್ಲ ಅಂತ. ನಾನು ನಿಮ್ಗೆ ಕೇಳ್ತೀನಿ, ದುಡ್ಡು ಕೊಡೋವಾಗ ಯಾಕಪ್ಪ ನೀನು ಹೋಗಿ ಕೇಳಲಿಲ್ಲ, ಯಾಕೆ ಆ ಮೀಟಿಂಗಲ್ಲಿ ಅಟೆಂಡ್ ಮಾಡಲಿಲ್ಲ, ರಾಜ್ಯದ ಜನತೆಗೆ ಉತ್ತರ ಕೊಡು ಅಂತ ನಾನು ಸಿದ್ದರಾಮಯ್ಯನವ್ರನ್ನ ಕೇಳ್ತಾ ಇದ್ದೆ.